ವೀಕ್ಷಕರೆಲ್ಲರಿಗೂ ಕೃಷಿಕಟ್ಟೆ ವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ನನಗೆ ತುಂಬ ಖುಷಿ ಆಯಿತು ನಿಮ್ಮ ಒಂದು ಬೆಣ್ಣೆಹಣ್ಣು ತೋಟಕ್ಕೆ ಬಂದು.
ದೋಕರಲ್ಲಿ ಹಾಕ್ಬಿಡು, ಹೊರಲ್ಲಿ ಹಾಕ್ಬಿಡು ಬಾ. ತಲೆಗೆ ಬಟ್ಟೆ ಬಿಚ್ಚು, ಬಿಚ್ಚಿಬಿಟ್ಟು ಬಾ ಇಲ್ಲಿ ನಿಂತ್ಕೊ ಬಾ. ಸರ್, ನಮ್ಮದು Doddathatthamangala ಅಂತ, ನಾನು ಕೊಂಡಪ್ಪನ ಮಗ ಶ್ರೀನಿವಾಸ್ ಅಂತ, ನಮ್ಮ ಮಿಸಸ್ ಇವರು.
ಏನಕ್ಕ ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ.
ಎಷ್ಟೊಂದು ಜನ ಹಳ್ಳಿಗರು ಈ ಹಳ್ಳಿ ಬಿಟ್ಟು ಪಟ್ಟಣ ಕಡೆ ಹೋಗ್ಬಿಡ್ತಾ ಇದ್ದಾರೆ, ಒಳ್ಳೊಳ್ಳೆ ನೀಟಾಗಿರುವಂಥ ಬಟ್ಟೆಗಳು ಹಾಕಬೇಕು ಅಥವಾ ನಾವು ಕಾರಲ್ಲಿ ಓಡಾಡಬೇಕು ಅಂತ. ಆದರೆ ಇವ್ರ ಮಕ್ಕಳನ್ನ ಮುಂದೆ ಕಳಿಸಿದ್ದಾರೆ, ಅವ್ರು ಇಲ್ಲೇ ಉಳ್ಕೊಂಡಿದ್ದಾರೆ ತೋಟದಲ್ಲೇ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ತುಂಬ ಖುಷಿ ಆಯ್ತು ನಿಮ್ಮಿಬ್ಬರನ್ನ ತೋಟದಲ್ಲಿ ನೋಡಿ. ನೀವು ಅವ್ರಿಗೆ ಎಷ್ಟು ಸಾಥ್ ಕೊಟ್ಟಿದ್ದೀರಿ ನೋಡಿ ಅವ್ರು ಕೆಲಸ ಮಾಡೋದಕ್ಕೆ.
ಹಾಂ
ಅವ್ರ ಮುಖದಲ್ಲಿ ಆ ಒಂದು ಖುಷಿ ಇರೋದಕ್ಕೆ ಇಬ್ಬರು ಆ ಒಂದು ಖುಷಿಯಾಗಿ ಕೆಲಸ ಮಾಡೋದಕ್ಕೆ ಕಾರಣ ಏನಂದರೆ ನಿಮ್ಮ ಅನ್ಯೋನ್ಯತೆ. ಹೇಳಿ ಅಕ್ಕ, ಹೇಳಿ ಅಣ್ಣ.
ಹೌದು ಸರ್, ನಾವು ಇಂಥ ಬೆಣ್ಣೆಹಣ್ಣು ಹಾಕಿದ್ದೀರಿ, ಎಲ್ಲರೂ ತಿಂದು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಾಕಿದ್ರೆ, ಹಾಂ, ನಾವೆಲ್ಲ ಆರ್ಗ್ಯಾನಿಕ್ ಮಾಡ್ತಾಯಿರೋದು.
ಹೌದು.
ಆರ್ಗ್ಯಾನಿಕಲ್ಲಿ ಎಲ್ಲ ಆರ್ಗ್ಯಾನಿಕ್ ಮದ್ದುಗಳು ಮಾಟುಗಳು ಒಯ್ಯಲ್ಲ, ಯಾವ ಮಾಡಲ್ಲ, ಬರೀ ಗೊಬ್ಬರ, ನಾಟಿ ಗೊಬ್ಬರ ಮಾತ್ರ ಹಾಕಿ ಮಾಡೋದು. ಜಮ್ನೇಳ್ಡಿ, ರಾಮಫಲ, ಲಕ್ಷ್ಮಣ ಫಲ, ಹನುಮಫಲ, ಸೀತಾಫಲ, ವಾಟರ್ ಆಪಲ್ಲು, ಬಟರ್ ಬಡ್ಸು ಮತ್ತು ಪನ್ನೀರು ಹಾಕಿದ್ದೀರಿ. ನಾವೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ತಿನ್ನಬೇಕು, ಎಲ್ಲರೂ ತಿನ್ನಬೇಕು ಅಂತೇಳಿ ನಾವು ಮಾಡಿದ್ವಿ ಸರ್.
ನಿಮ್ಮ ಬೆಣ್ಣೆಹಣ್ಣು ತಳಿ ಹೆಸರೇನು?
ಇದು ಆಸ್ ರೇಟು
ಈ ಬೆಣ್ಣೆಹಣ್ಣನ್ನು ನಾವೇನು ಮಾರ್ಕೆಟಲ್ಲಿ ನೋಡ್ತೀವಿ, ಅದರ ಗಾತ್ರದ ಅನುಸಾರ ಕೆಲವರು ಅದನ್ನು ಬೆಲೆ ನಿಗದಿಪಡಿಸ್ತಾ ಇದ್ದಾರೆ. ಅದು ಎಷ್ಟು ಸಮಂಜಸ ಅನ್ನೋದು ನನ್ನ ವಾದ. ಒಂದು ಬೆಣ್ಣೆಹಣ್ಣು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇದು ಈ ಒಂದು ವೆರೈಟಿ ಏನಿದೆ ಇದು ತುಂಬ ಶ್ರೇಷ್ಠವಾದ ವೆರೈಟಿ. ಅದರ ಬಣ್ಣನೇ ಹೇಳುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ. ತಿಂದಾಗ, ಹಣ್ಣಾದಾಗ ತಿಂದಾಗ ಅವರು ಅದನ್ನು ಸ್ವಾದನ ಅನುಭವಿಸ್ತಾರೆ. ನಾವು ಬೇರೆ ಬೇರೆ ವಿಷಯಗಳೆಲ್ಲ ಅದನ್ನು ನಾವು ತುಲನೆ ಮಾಡಿದ್ದೀವಿ. ಈಗ ಈ ಒಂದು ಹ್ಯಾಸ್ ತಳಿ ಬೆಣ್ಣೆ ಹಣ್ಣನ್ನು ಅದರ ಬಗ್ಗೆ ಅದಕ್ಕೆ ನಾವು ಹೋಲಿಕೆ ಮಾಡಿ ನೋಡೋಣ ಅಂತ. ಹೆಂಗೆ ಗೊತ್ತಾಯ್ತು ನಿಮಗೆ ಹ್ಯಾಸ್ ವೆರೈಟಿ ಹಾಕ್ಬೇಕಂತ?
ಸರ್. ನಾವು ಹಿಂಗೆ ತಿಳ್ಕೊಂಡ್ರಿ ಒಂದು 4-5 ಜಾಗದಲ್ಲಿ ಯಾವುದಾಗಿದ್ರೆ ಒಳ್ಳೆಯದು, ಯಾವುದಾದ್ರೆ ಸರಿ, ಯಾವುದಾದ್ರೆ ಸರಿ ಇಲ್ಲ ಅಂತ ತಿಳ್ಕೊಂಡಿದ್ರಕ ಇದಾಕೊಳ್ಳಿ ಅಂಥೇಳಿ ಇದೇ ನಮ್ಗೆ ಒಂದು ಇದಾಯ್ತು, ನಮ್ಗೆ ಮಂದತಾಯಿತು, ಇದೇ ಹಾಕ್ಕೊಂಡಿದ್ದೆ ಸರ್.
ಹ್ಞೂ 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 ಎಲ್ಲಿಂದ ತೊಗೊಂಡ್ರಿ ಗಿಡ ನೀವು?
ಕುರುಬಕುಂಟೆ ಹತ್ರ ಶ್ರೀಗಂಧ ನರ್ಸರಿ ಸರ್.
ಈಗ ಇಲ್ಲಿ ಇರೋಂಥ ಗಿಡಗಳನ್ನು ಎಷ್ಟು ಹಂತದಲ್ಲಿ ಹಾಕಿದ್ರಿ ನೀವು?
ಸರ್ 20-20 ಅಡಿ ಅಂತರದಲ್ಲಿ ಹಾಕಿದ್ವಿ ಸರ್.
ಹೌದಾ?
ಹ್ಞೂ ಸರ್, ನೀರಾವರಿ ಏನು ಎಲ್ಲ ಡ್ರಿಪ್ಪು ಇದು ಸರ್.
ನೀರಾವರಿ ಹೆಂಗೆ ಮಾಡ್ಕೊಂಡಿದ್ದೀರಿ? ಹ್ಞೂ ಹ್ಞೂ ಇಲ್ಲೆಲ್ಲ ಮಧ್ಯದಲ್ಲಿ ಹೂವು ಹಾಕಿದ್ರಿ?
ಮಧ್ಯದಲ್ಲಿ ಹೂವು ಹಾಕಿದ್ದೀನಿ. ಅದು ಇದು ಗಿಡ ಡೆವಲಪ್ಮೆಂಟ್ ಆಗೋ ಗಂಟ ಮಧ್ಯದಲ್ಲಿ ಏನಾದ್ರು ಬೆಳೆ ಹಾಕ್ಕೊಬೋದು, ಆಮೇಲೆ ಇಕ್ಕೋಕ್ಕಾಗಲ್ಲ.
ಹಾಂ, ಓಕೆ. ಇವಾಗ ತೆಗಿಬಿಡ್ತೀರಾ ನೀವು?
ಹ್ಞೂ ಹಾಂ, ಇದು ತೆಗೆದುಬಿಡ್ತೀವಿ ಸರ್.
ಈಗ ತೆಗಿಬಿಡ್ತೀರಾ?
ಇದು
ಹ್ಞೂ.
ಈಗ ಈ ಒಂದು ಬೆಣ್ಣೆಹಣ್ಣು ಗಿಡಗಳನ್ನು ಯಾವಾಗ ನೆಟ್ರಿ? ಈಗ ಎಷ್ಟನೇ ವರ್ಷದಲ್ಲಿದೆ ಇದು?
ಸರ್, 2 ವರ್ಷ ಆಯಿತು ನೆಟ್ಟಿ.
ಹ್ಞೂ.
ನಮಗೀಗ ಶಾಂಪಲ್ ಬಂದಿದೆ, ನಾವು ಹಣ್ಣು ಕೊಯ್ತಾ ಇದ್ದೀವಿ ಸರ್.
ಮರದಲ್ಲಿ, ಬೆಣ್ಣೆಹಣ್ಣು ಮರದಲ್ಲಿ ಹಣ್ಣು ಹೆಂಗೆ ಬಿಟ್ಟಿದೆ ನೋಡೋಣ.
ಹ್ಞೂ. ಇದರಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಕಿತ್ಬಿಟ್ರಣ ಅಲ್ಲ, ಕಿತ್ಬಿಟ್ರಣ ಅನ್ಸುತ್ತೆ.
ಹಾಂ, ಕಿತ್ತಿದ್ದೀನಿ ಸರ್, ಈ ಮರದಲ್ಲಿ ಕಿತ್ತಿದ್ದೀನಿ.
ಹ್ಞೂ ಹ್ಞೂ. ಬೇರೆದೆಲ್ಲ ಕೀಳ್ದಿರೋದು ನೋಡಿ, ಕೀಳ್ದಿರೋದಲ್ಲ ನೋಡಿ.
ಇದರಲ್ಲಿ ಇದ್ದಾಗಿಲ್ಲ. ಹಾಂ
ಎಷ್ಟು ಕೊಡ್ತಾವೋ ಒಂದು ಗಿಡದಲ್ಲಿ?
ಅಮ್ಮ,
ಎಷ್ಟು ಸಿಕ್ತು ನಿಮಗೆ ಕಾಯಿಗಳು?
ಸರ್, ಒಂದು ಗಿಡದಲ್ಲಿ ಒಂದು 10ರಿಂದ 15 kg ಗಂಟ ಸಿಗುತ್ತೆ ಸರ್.
ಹ್ಞೂ. ಅಲ್ಲ, ಈಗ ಎಷ್ಟು ಸಿಕ್ತು ನಿಮಗೆ?
ಈಗ ಸರ್, ಈಗೆಲ್ಲ ಸ್ಯಾಂಪಲ್ ಒಂದು 10 kg ಸಿಗ್ಬೋದು ಎಲ್ಲ ಒಟ್ಟು.
ಹ್ಞೂ ಹ್ಞೂ. ಅಂದರೆ ಎಲ್ಲ ಒಟ್ಟು ಎಲ್ಲ ಗಿಡಗಳು ತಗೊಂಡ್ರು.
ಒಟ್ಟು ಟೋಟಲ್ ಸರ್. ಎಲ್ಲ ಐತೆ, ಇಲ್ಲಿದೆ ಬನ್ನಿ ಸರ್.
ಹ್ಞೂ.
ಇದು ಇಲ್ಲೊಂದು ಐತೆ ನೋಡು, ಇದಿರ್ಕದು ನಾನು ಇದಿರ್ಕೊಂತೀನಿ, ಅದು ಇರ್ಕ.
ನೀವು ಕೊಯ್ದು ನೋಡಿದಿರಾ ಬೀಜ ಎಷ್ಟು ದಪ್ಪ ಇರುತ್ತೆ, ತಿರುಳು ಎಷ್ಟು ದಪ್ಪ ಇರುತ್ತೆ ಅಂತ?
ಸರ್, ಕೊಯ್ದು
ಹಾಂ,
ನೋಡಿದ್ರೆ ಬೀಜ ಕಡಿಮೆ ಇದೆ, ಕಾಂಡ ಜಾಸ್ತಿ ಇದೆ ಸರ್.
ಕಂಡೆಲ್ಲ ಜಾಸ್ತಿ ಇದೆ.
ಇವಾಗ ಕಾಂಡ ಜಾಸ್ತಿ ಇರ್ತದೆ.
ಕಾಂಡ ಜಾಸ್ತಿ ಇರ್ತದೆ,
ಹಾಂ, ಟೇಸ್ಟ್ ಹೆಂಗಿರುತ್ತೆ, ರುಚಿ?
ಚೆನ್ನಾಗಿರುತ್ತೆ ಸರ್.
ಜ್ಯೂಸ್ ಮಾಡ್ಕೊಂಡು ಕುಡಿದಿರ ನೀವು ಯಾವತ್ತಾದ್ರು?
ಹಾಂ, ಕುಡ್ದಿದೆ ಸರ್,
ಹಾಂ, ಕುಡ್ದಿದ್ದೀರಿ ಸರ್.
ಹ್ಞೂ.
ಚೆನ್ನಾಗಿದೆ.
ನಿಮ್ಮ ಮೊಮ್ಮಕ್ಕಳೆಲ್ಲ ಕುಡಿತಾರಕ್ಕ?
ಹಾಂ ಹಾಂ, ಎಲ್ಲ ಕುಡಿತಾರೆ.
ಹಾಂ, ಕುಡಿತಾರೆ ಸರ್, ಎಲ್ಲ ಕುಡಿತಾರೆ.
ಇಷ್ಟಪಟ್ಟು ಕುಡಿದ್ರಾ?
ಹಾಂ,
ಹಾಂ, ಇಷ್ಟಪಟ್ಟು ಕುಡಿತಾರೆ.
ಫಸ್ಟ್ನೇ ಹಣ್ಣು ಕೊಯ್ದು ಯಾರು ಕೊಟ್ರಿ ನೀವು?
ನಮ್ಮ ಮೊಮ್ಮಗನಿಗೆ.
ಫಸ್ಟ್ನೇ ನನ್ನ ಮೊಮ್ಮಗನೇ ಕಿತ್ತಿದ್ದು, ನನ್ನ ಮೊಮ್ಮಗನೇ ಅದನ್ನು ಕಿತ್ಕೊಂಡು ಹೋದ್ದು, ಹಂಗೆ ಅದನ್ನು ಜ್ಯೂಸ್ ಮಾಡಿದ್ರಿ.
ಹಾಂ, ಏನು? ಹಾಂ, ಏನು ನಿಮ್ಮ ಮೊಮ್ಮಗನ ಹೆಸರು?
ಹ್ಞೂ
ಜನಾರ್ದನ್.
ಜನಾರ್ದನ್. ಎಷ್ಟು ಖುಷಿ ಆಯ್ತು ನಿಮಗೆ ನಿಮ್ಮ ಮೊಮ್ಮಕ್ಕಳೇ ಕಿತ್ತು ತಿಂತಾರೆ?
ಹ್ಞೂ. ಹಾಂ, ಖುಷಿ ಆಯಿತು ಸರ್, ನಮಗೇನೋ ಭಾರಿ ಭಾರಿ ಚೆನ್ನಾಗಿ ಖುಷಿ ಆಯಿತು.
ಹ್ಞೂ. ಈಗ ಮಾರೋದು ಹೆಂಗೇನ ಇರಲಿ, ನಿಮ್ಮ ಮನೆಯವ್ರು ನೀವು ಕುಡಿದು ಅದನ್ನ
ಹಾಂ,
ಹ್ಞೂ
ತಿಂದು ಇದು ಮಾಡ್ತೀರಲ್ಲ, ನೆಮ್ಮದಿ ಆವಾಗ.
ಖುಷಿ ಆಯ್ತು ಸರ್, ನಮ್ಗೆ ಖುಷಿ ಆಯಿತು, ನೆಮ್ಮದಿ ಆಯಿತು.
ಹ್ಞೂ. ಓಕೆ, ಎಷ್ಟು ಬಿಟ್ಟಿರೋದು ಈ ಒಂದು ಇದರಲ್ಲಿ?
4, 5 ಇದೆ ಸರ್ ಇದು.
ಹ್ಞೂ
ಏನು ಹೊಸ ಗಿಡ ಅಲ್ಲ, ಇನ್ನೂ ಸ್ಯಾಂಪಲ್ಲ.
ಹ್ಞೂ. ಹೌದೌದು.
ಹ್ಞೂ.
ಇದು ಗಿಡ ನೋಡಿದ್ರೆ ಒಂದು ಹೈಟು ಬಂದಿದೆ, 7ರಿಂದ 8 ಅಡಿ ಇರ್ಬೋದು.
ಹಾಂ, ಅಷ್ಟೇ.
ಈ ಹೈಟು ಬರೋದಕ್ಕೆ ನೀವು ಗಿಡನ ಹೆಂಗೆ ಮೇಂಟೈನ್ ಮಾಡಿದ್ರಿ ನೀವು?
ಸರ್, ಎಲ್ಲ ಕೊಟ್ಟಿಗೆ ಗೊಬ್ಬರನೇ ಸರ್ ಎಲ್ಲ ಹಾಕಿರೋದು.
ಅಲ್ಲ, ಕೊಟ್ಟಿಗೆ ಗೊಬ್ಬರ ಏನು ಹಾಕಿರೋದು, ಇನ್ನೇನು ಹಾಕಿರಲ್ಲ.
ಹ್ಞೂ. ಪ್ರೂನಿಂಗ್ ಅಂತಾರೆ, ಕಟ್ ಮಾಡೋದು ಆ ಥರ ಮಾಡೋದು.
ಕಟ್ ಮಾಡೋದಾ ಸರ್? ತಳ ಇರೋದು ನೆಲಕ್ಕೆ ಸೊಕ್ಕೋದು ಮಾತ್ರ ಕಟ್ ಮಾಡ್ತಾಯಿದ್ರಿ, ಇನ್ನೇನು ಮಾಡಿರಲ್ಲ.
ಹ್ಞೂ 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 ಹ್ಞೂ.
ನೆಲಕ್ಕೆ ಸೊಕ್ಕೋದು ಮಾತ್ರ ಕಟ್ ಮಾಡ್ತಾಯಿದ್ರಿ.
ಗಿಡ ಹಾಕ್ದಾಗಿಂದ
ಗಿಡ ಹಾಕ್ದ್ರಿಂದ 2 ಸರಿ ಕಟ್ ಮಾಡಿದ್ರಿ, ನೆಲಕ್ಕೆ ಸೊಕ್ಕೋದು ಮಾತ್ರ ಕಟ್ ಮಾಡಿ
ಅಷ್ಟೇ. ಈಗ ಕಾಯಿಗಳು ಕೆಳಗೆ ಮಾತ್ರ ಇದೆ, ಮೇಲೆ ಯಾಕೆ ಬಂದಿಲ್ಲ?
ಸರ್. ಮೇಲೆ ಬರಬೇಕಂದ್ರೆ ಇನ್ನು ವರ್ಷ ವರ್ಷ ಹೋಗ್ಬೇಕು ಸರ್.
ಇನ್ನೂ ಒಂದು ವರ್ಷ.
ಈಗ ಹೂವು ಬಿಡ್ತಾ ಇದೆಯಾ ಬೇರೆ ಕಡೆ?
ಹಾಂ,
ಹಾಂ ಹಾಂ, ಬಿಟ್ಟಿದೆ, ಹೂವು ಬಿಟ್ಟಿದೆ.
ಕಾಣಿಸ್ತದೆ ನಮಗೆ ಹೂವು ಬಂದಿರೋದು?
ಹಾಂ, ಹೂವು ಬಂದರೆ ಕಾಣಿಸ್ತದೆ ಸರ್.
ಹ್ಞೂ.
ಈಗ ಸರ್ ಇಲ್ಲೇ ಇದೆ.
ನೋಡಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಇದು.
ಥರ ಎಲ್ಲ ತುಂಬ ಗಿಡ ತುಂಬ ಬಿಡುತ್ತೆ ಸರ್ ಹೂವು ಎಲ್ಲ.
ಈಗ ಈ ಹೂವು ಬಿಟ್ಟಿದೆಯಲ್ಲ, ಈ ಹೂವಿಂದ ಎಷ್ಟು ಕಾಯಿ ಬರ್ಬೋದಂತೆ ನಿಮ್ಮ ಒಂದು ಅನಿಸಿಕೆ?
ಹಾಂ,
ಅದ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡು ಶೇಖರಣೆ ಮಾಡಿಕೊಂಡು ಮಿಕ್ಕ ಎಲ್ಲ ಹೂವು ಎಲ್ಲ ಉದುರೋಗ್ಬಿಡುತ್ತೆ. ಅದು ಹಣ್ಣು ಎಷ್ಟು ಗಟ್ಟಿ ಆಗುತ್ತೋ
ಅದು
ಹಾಂ.
ಅಷ್ಟು ಮಾತ್ರ ಹೂವು ಮಾಡ್ಕೊಳುತ್ತೆ ಸರ್. ಅದು ಅಲ್ಲೆಲ್ಲ ಒಂದು 4-5 ಹಣ್ಣು ಅಷ್ಟೇ ಸರ್, ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕ ಹೂವು ಎಲ್ಲ ಉದುರೋಗ್ಬಿಡುತ್ತೆ.
ಎಲ್ಲ ಗಿಡ ಸಣ್ಣ ಇದೆ, ನಾವೇ ಕಿತ್ತಾಕ್ತೀವಿ ಸರ್ ಹೂವನ.
ಹ್ಞೂ ಹ್ಞೂ
ಜಾಸ್ತಿ ಕಾಯಿ ಬಿಟ್ಟರೆ ನಾವೇ ಕಿತ್ತಾಕ್ತೀವಿ
ಹ್ಞೂ. ಏನು ನಮಗೆ ಕಣ್ಣು ನೋಟಕ್ಕೆ ಒಂದು 100 ಕಾಯಿ ಮೇಲೆ ಬಿಡ್ಬೋದು ಅಂದ್ಕೊತೀವಿ.
ಹಾಂ ಸರ್, ಇಲ್ಲೆಲ್ಲ ಒಂದು 3-4 ಗಿಡ ಹಣ್ಣು
ಸರ್. ಈ ಹೂವು ಆದರೂ 3-4 ಕಾಯಿ ಬಿಡ್ತದೆ ಸರ್ ಅಷ್ಟೇ.
ಅಷ್ಟೇ, ಇನ್ನೆಲ್ಲ ಉದುರೋಗುತ್ತೆ.
ಎಲ್ಲ ಉದುರೋಗುತ್ತೆ.
ಹೆಂಗೆ ಅಂತ ಗೊತ್ತಾ, ಈಗ ತಕ್ಷಣಕ್ಕೆ ಗಿಡ ಕಡಿಮೆ ಇದೆ, ಉದುರೋಗುತ್ತೆ.
ಹ್ಞೂ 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 ಹಾಂ, ಜನ ಗಿಡ ದಷ್ಟಪುಷ್ಟವಾಗಿ ಬೆಳ್ಕೊಂಡಾಗ ಹೂವಾಗ ನಿಲ್ಲೋಕ್ಕೂ ತಾಕತ್ತಿರುತ್ತೆ.
ಆ ನೆಕ್ಸ್ಟು ಏನು ಉದುರಲ್ಲ ಸರ್ ಅದು. ಹಾಂ, ಉದುರಾಗಲ್ಲ. ಹೌದು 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 ಹೌದು.
ಹ್ಞೂ, ಸಂಪೂರ್ಣ ನೀವು ಆರ್ಗ್ಯಾನಿಕ್ ಅಂತ ಹೇಳ್ತೀರಿ.
ಹ್ಞೂ
ಇಳುವರಿ ಏನು ಹೆಚ್ಚು ಕಮ್ಮಿ ಆಗಿಲ್ವಾ ನಿಮಗೆ?
ಸರ್, ಇಳುವರಿ ಏನು ಹೆಚ್ಚು ಕಮ್ಮಿ ಆಗಿರಲ್ಲ. ಇದೇ ಫಸ್ಟ್ನೇ ಕೊಯ್ಲು, ಇದೇ ಫಸ್ಟ್ನೇ ಕೊಯ್ಲು.
ಹ್ಞೂ
ನಾವು ಫಸ್ಟ್ನೇ ಕೊಯ್ಲು ಕೊಯ್ತಾ ಇದ್ದೀರಿ.
ಹ್ಞೂ
ಏನೋ ಒಂಚೂರು ಹೆಚ್ಚು ಕಮ್ಮಿ ಇರ್ತದೆ ಸರ್, ಎಲ್ಲ ಒಂದೇ ಸರಿ ಇರಲ್ಲ, ಒಂಚೂರು ಹೆಚ್ಚು ಕಮ್ಮಿ ಇರ್ತದೆ.
ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ, ಈ ಕೀಪಿಂಗ್ ಕ್ವಾಲಿಟಿ ಕೂಡ ಚೆನ್ನಾಗಿರ್ತದೆ, ಜಾಸ್ತಿ ದಿನ ಇಡ್ಬೋದು.
ಟೇಸ್ಟ್ ಚೆನ್ನಾಗಿರ್ತದೆ ಸರ್. ಹಾಂ ಹಾಂ ಹಾಂ, ಹೌದೌದು. ಅಂಗಡಿಯಿಂದ ಬೇಸಾಯ ತಗೊಂಬಂದು, ಲಗೋಗಳು ತಗೊಂಬಂದು, DAPದು ಇಲ್ಲ ಮತ್ತು ಕಾಂಪ್ಲೆಕ್ಸ್ ಸೇವನ ತಗೊಂಬಂದು ಹಾಕಲ್ಲ.
ಹ್ಞೂ
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಬಟ್ಟು ನೀರು
ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಕೊಟ್ಟಿಗೆ ಗೊಬ್ಬರ
ಕೊಟ್ಟಿಗೆ ಗೊಬ್ಬರ ಎಲ್ಲಿಂದ ತರ್ತೀರಿ ನೀವು?
ಕೊಟ್ಟಿಗೆ ನಮ್ಮ ತಿಪ್ಪೆಯಿಂದ ಸರ್.
ಸರ್ ನಮ್ಮದೇ.
ತಿಪ್ಪೆ. ಎಷ್ಟು ಹಸುಗಳಿದೆ ನೀವು?
ಹಾಂ, ಹಸುಗಳೊಂದು 2-3 ಇದೆ ಸರ್.
ಹ್ಞೂ ಹ್ಞೂ ಎಷ್ಟು ಗೊಬ್ಬರ ಕೊಡುತ್ತೆ ನಿಮ್ಗೆ ಹೊಸ ವರ್ಷದಲ್ಲಿ ನಿಮ್ಮ ಹಸುಗಳಿಂದ?
ವರ್ಷದಲ್ಲಿ ಒಂದು 4-5 ಲೋಡ್ ಕೊಡುತ್ತೆ.
4-5 ಲೋಡ್ ಆಗುತ್ತೆ ಸರ್.
ಹ್ಞೂ
ಆ 4-5 ಲೋಡೂ ಈ ತೋಟಕ್ಕೆ ಹಾಕ್ತೀರಿ.
ಹ್ಞೂ
ಸಾಲದಿದ್ರೆ ಬೇರೆ ತಗೊಳ್ತೀರಿ ಸರ್ ನಾವು.
ಬೇರೆ ಹತ್ರ ತೊಗೊತೀರಾ?
ಸುತ್ತು ಪಾತಿ ಮಾಡಿಬಿಟ್ಟು ಪಾತಿ ಒಳಗೆ ಹಿಂಡಿ ಸ್ವಲ್ಪ ಕೊಟ್ಬಿಟ್ಟು ಮಣ್ಣು ಮುಚ್ಚಿಬಿಡ್ತೀರಿ.
ಹ್ಞೂ,
ಗಿಡ ನೀರು ಜಾಸ್ತಿ ತಗೊಳೋದಿಲ್ಲ, ಕಡಿಮೆ ನೀರು ಕೊಡೋದು.
ನೀರು ಕಡಿಮೆ ಕೊಡ್ತೀರಾ?
ನೀರು ಕಡಿಮೆನೆ.
ಈಗ ಬೆಣ್ಣೆಹಣ್ಣು ಹಾಕಿದ್ರೆ ರಾಮಫಲ ಅವೆಲ್ಲ ನೇರಳೆಲ್ಲ ಹಾಕಿದ್ರಲ್ಲ, ಯಾವುದಕ್ಕೆ ನೀರು ಜಾಸ್ತಿ ಬೇಕು ಅನಿಸ್ತಾ ಇದೆ ನಿಮಗೆ?
ಹಾಂ, ಹಾಕಿದ್ದೀರಿ ಸರ್. ಎಲ್ಲ ಎಲ್ಲ ಏನು ನೀರೇನು ಜಾಸ್ತಿ ಕೇಳಲ್ಲ, ಏನೋ ಎಲ್ಲಕ್ಕೂ ಒಂದೇ ಒಂದೇ ಮೀಡಿಯಮ್ಮೆ.
ಹ್ಞೂ ಹ್ಞೂ
ಪನ್ನೀರ್ ಗಿಡಕ್ಕೆ ಸ್ವಲ್ಪ ಕೇಳ್ತದೆ,
ಹೌದು, ಪನ್ನೀರ್ ಗಿಡ. ಹ್ಞೂ
ಪನ್ನೀರ್ ಗಿಡಕ್ಕೆ ಕೇಳ್ತದೆ.
ಒಂದು ಸಾಕ ಸರ್?
ಹಾಂ, ಒಂದಷ್ಟು ಕಿತ್ಕೊಳ್ಳಿ,
ಕಿತ್ಕ ಕಿತ್ಕ ಕಿತ್ಕ,
ಕೊಯ್ಲಿಗೆ ಬಂದಿರೋ ಕಿತ್ಕೊಳ್ರಿ.
ಕೊಯ್ಲು ಬಂದರೆ ಕಿತ್ಕ.
ಹಾಂ, ನೋಡೋಣ, ನೀವು ನಿಮ್ಮ ತೋಟದಲ್ಲಿ ಬೆಣ್ಣೆಹಣ್ಣು ಕಿತ್ಕೊಂಡು ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಏನು ಅನ್ಸ್ತದೆ ನಿಮಗೆ?
ಹಾಂ ಸರ್, ಖುಷಿ ಆಗ್ತಾದೆ ಸರ್ ನಮಗೆ, ಭಾರಿ ಭಾರಿ ಖುಷಿ ಆಗ್ತಾಯಿದೆ.
ಹಾಂ, ನೋಡಿ, ಇದನ್ನು ಒಂದು ಸಂತೋಷ ಏನಂತಂದರೆ, ಎರಡನೇ ವರ್ಷಕ್ಕೆ ನೀವು ಫಸಲನ್ನ ಕೊಯ್ದಿದ್ದೀರಾ, ಗಿಡನ ಕೂಡ ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹೌದು
ನಾವೇನು ಇಲ್ಲಿ ನೋಡ್ತಾ ಇದ್ದೀವಿ, ಈ ಬೆಣ್ಣೆಹಣ್ಣು ಗಿಡಗಳನ್ನು ಒಳ್ಳೆ ಆಕಾರ ಕೊಟ್ಟು ಬೆಳೆಸ್ಕೊಂಡಿದ್ದೀರಿ.
ಹೌದು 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 ಹೌದು. ಹಾಂ ಹಾಂ,
ಆಮೇಲೆ ಇದು ಮೂರನೇ ವರ್ಷದಿಂದ ಇಳುವರಿ ಚೆನ್ನಾಗಿ ಬರುತ್ತೆ. ಎರಡನೇ ವರ್ಷದಲ್ಲಿ ನೀವು ಫಸಲು ಪಡ್ಕೊಂಡಿದ್ದೀರಾ, ಹೂವು ಬಿಟ್ಟಿದೆ, ಇನ್ನೂ ಫಸಲು ಸಿಗುತ್ತೆ ನಿಮಗೆ.
ಬರ್ತದೆ. ಹೌದು ಸರ್.
ಗಾತ್ರದಲ್ಲೂ ಕೂಡ ಮುಂದಿನ ವರ್ಷದ ನಿಮಗೆ ಚೆನ್ನಾಗಿ ಗಾತ್ರ ಬರ್ಬೋದು, ನಿಮಗೇನು ತಿಳ್ಕೊಂಡು ಹಾಕಿದ್ದೀರಾ ಆ ಒಂದು ಮಾಹಿತಿ ಪ್ರಕಾರ.
ಹ್ಞೂ
ಈಗ ನಮ್ಮ ಮುಂದೆ ನೀವು ಬೆಣ್ಣೆಹಣ್ಣು ಕೊಯ್ಲು ಮಾಡ್ಕೊಂಬಂದಿರೋದು ಇಲ್ಲಿದ್ದಾವೆ ರಾಶಿ ಇದೆ, ಒಂದು ಸಣ್ಣ ರಾಶಿ
ಹ್ಞೂ ಹಾಂ, ಹೌದು ಸರ್.
ತೊಗಲಿದೆ ಹಣ್ಣಿಂದು, ಸ್ವಲ್ಪ ಕಪ್ಪಾಗಿರ್ಬೇಕಂತಾರೆ, ಅದು ಈ ಥರ ಇರ್ಬೇಕಂತಾರೆ.
ನೋಡಿ ಹಿಂಗೆ ಇದೆ, ಹಿಂಗೆ ಈ ಥರ.
ಇವರು ರೈತರು ಏನು ಮಾಡ್ತಾರೆ ಅಂದರೆ ಈ ಥರ ತೊಟ್ಟನ್ನು ಬಿಟ್ಬಿಟ್ಟು ಕೊಯ್ತಾರೆ. ಯಾಕಂದರೆ ಇದರ ತೇವಾಂಶ ಬೇಗ ಆವಿಯಾಗದೇ ಇರಲಿ ಅಂತೇಳ್ಬಿಟ್ಟು ಅವ್ರ ಉದ್ದೇಶ.
ಹ್ಞೂ
ನಾವಿವಾಗ ಹಣ್ಣಾದಮೇಲೆ ಕೊಯ್ತೀವಿ ಅಂದ್ಕೊಳ್ಳಿ, ಅಥವಾ ಮಾರ್ಕೆಟಲ್ಲಿ ಇದನ್ನು ತೆಗಿಬಿಟ್ಟಿರ್ತಾರೆ, ಅದು ಅವ್ರು ಬಿಟ್ಟಿದ್ದು, ಇದು ಸ್ವಲ್ಪ ತೂಕ ತಗೊಳುತ್ತೆ ಅಂತ ಅನ್ಕೊತಾರೆ ಗ್ರಾಹಕರು.
ಹ್ಞೂ ಹ್ಞೂ
ಆದರೆ ಇವರು ಅದರ ತೇವಾಂಶ ಕಾಪಾಡ್ಕೊಳ್ಳುತ್ತೆ ಅಂತ ಅವ್ರ ಉದ್ದೇಶ. ಇದನ್ನು ತೆಗೆದುಬಿಡ್ತೀನಿ ನೋಡಿ, ತೆಗೆದಾಗ ಫ್ರೆಶ್ನೆಸ್ ಇರುತ್ತೆ ನೋಡಿ. ಅದಕ್ಕೆ ಈ ಒಂದು ಏನಿದೆ ಈ ತಾಜಾತನ ನಮಗೆ ಈ ಒಂದು ತೊಟ್ಟನ್ನು ಎಲ್ಲಿ ಮುರಿದಿರ್ತೀವಲ್ಲ ಅಲ್ಲಿ ಗೊತ್ತಾಗುತ್ತೆ ಅದು ಎಷ್ಟು ದಿನ ಹಳೇದು ಅಂತ ಹೇಳ್ಬಿಟ್ಟು. ಒಂದೊಂದು ಎಷ್ಟು ಬರ್ಬೋದು ಅಂತ. ಈಗ ಅಲ್ಲಿ ಇಟ್ಟಿರೋದು ಎಷ್ಟು ಬರ್ತಾಯಿದೆ?
ಸರ್ 200 ಗ್ರಾಮ್ ಇದೆ.
200 ಗ್ರಾಮ್ ಬರ್ತದೆ ಸರ್, 200 ಗ್ರಾಮ್ ಇದೆ ಸರ್.
200 ಗ್ರಾಮ್ ಇದೆ. ಹ್ಞೂ, ಅದು ತೆಗೆದು ಪಕ್ಕ ಇಟ್ಕೊಳ್ಳಿ.
ಹ್ಞೂ ಸರ್ 165 ಇದೆ.
165 ಇದೆ. ಹಂಗೆ ನೋಡಿ ಅವರೇಜ್ ಎಷ್ಟು ಬರ್ಬೋದು ನೋಡೋಣ.
ಸೊ 140.
ಈಗ ಆ ರಾಶಿಯಲ್ಲಿ ತುಂಬ ಸಣ್ಣ ಕಾಯಿ ಇಡಿ ನೋಡೋಣ.
ಹ್ಞೂ, ತುಂಬ ಸಣ್ಣಕಾಯಿ ಅಂದರೆ ಇದೆ ಸರ್.
ಇಡಿ ನೋಡೋಣ. ಇದಕ್ಕಿಂತಲೂ ಒಂದು ಸ್ವಲ್ಪ ದಪ್ಪ ಇಡಿ, ಹತ್ತಿರ ಬಿಡಿ, ತುಂಬ ದಪ್ಪ ಇಡಿ.
ಸರ್ ತುಂಬ ದಪ್ಪನಾ?
ಅಲ್ಲೇ
ನಾವು ಆಗಲೇ ಇಟ್ಟವಲ್ಲ ಆ ಥರದ ಕಾಯಿ.
ಹ್ಞೂ, ಇದು ಬರ್ಬೋದು. ಇದು ನಾನು ಒಂದು 400.
ಓಕೆ.
ಇನ್ನೂ ಇರ್ಬೇಕು ನೋಡು. ಇವೆತ್ಕೆ ದಪ್ಪದ ಅದೆತ್ಕದು ಚೆನ್ನಾಗಿ ದಪ್ಪ ಇದೆ ಅದು.
ಇರಲಿ
ಸರ್ ಎಲ್ಲ ಒಂದು 100 ಗ್ರಾಮ್
ಹೆಚ್ಚು ಕಮ್ಮಿ ಬರುತ್ತೆ.
ಅದೇ 100ರಿಂದ 200 ಗ್ರಾಮ್ ತನಕ ತೂಗ್ತಾ ಇದ್ದಾವೆ.
ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಈಗ ಕಾಯಿ ಕೊಯ್ದುಬಿಟ್ಟು ಬೀಜ ಎಷ್ಟಿದೆ, ಆಮೇಲೆ ದಿಂಡು ತಿರುಳು ಅಂತೀವಲ್ಲ ನೀವು, ಅದೆಷ್ಟಿದೆ ಚೆಕ್ ಮಾಡೋಣ.
ಹ್ಞೂ.
ಈಗ ಸ್ವಲ್ಪ ಹಸಿ ಇದೆ, ಇದು ಹಣ್ಣಾಗ್ಬಿಟ್ರೆ ನೀವು ಕೊಯ್ಯೋದು ತುಂಬ ಈಸಿ.
ಹಾಂ, ಈಸಿ ಸರ್, ಅದು ಮೆತ್ತಗೆ ಇರುತ್ತೆ ಸರ್.
ಇದನ್ನೇ ತೆಗೆದ್ಬಿಡ್ಬೋದು ಅಲ್ವಾ ತೊಗಲ್ನ?
ಹಾಂ, ಮೆತ್ತಗೆ ಇರುತ್ತೆ ಸರ್.
ಇದು ಚಿಪ್ಪೆ ಈ ಥರ ತೆಗೆದುಬಿಡ್ಬೋದು ಸರ್ ಅದು.
ಹಾಂ, ತೆಗಿಬಿಡ್ಬೋದಲ್ಲ, ಹೌದು, ಹಾಗೆ ವೇಸ್ಟ್ ಆಗಲ್ಲ ಅದು.
ಹ್ಞೂ, ನಾವೆಲ್ಲ ಮನೆಯಲ್ಲೆಲ್ಲ ಚೆಕ್ ಮಾಡಿದ್ದೀವಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಜ್ಯೂಸ್ ಮಾಡುವಾಗ ಇದನ್ನು ಹಿಂಗೆಲ್ಲ ಸುಲಿದ್ಬಿಟ್ಟು ಅದರಲ್ಲಿ ಎಲ್ಲ ಕಂಡ ಎತ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೀಸ್ ಮಾಡ್ಕೊಂಬಿಟ್ಟು ಬೀಜನ ಬಿಸಾಕಿದ್ದೀನಿ.
ಹ್ಞೂ ಹೌದೌದು, ತೆಗಿಬಿಡ್ತೀರ.
ಅದು ಒಳಗಡೆ ಇರುತ್ತೆ, ಎಷ್ಟು ದಪ್ಪ ಇರುತ್ತೆ ಅಷ್ಟೇ.
ಹಾಂ, ತುಂಬ ಚಿಕ್ಕದೈತಾ?
ಹಾಂ,
ನೋಡೋಣ ಎಷ್ಟು ಪ್ರಮಾಣ ದಿಂಡಿರ್ತದೆ ಮತ್ತು ಅಥವಾ ತಿರುಳಿರುತ್ತೆ, ಬೀಜ ಇರುತ್ತೆ ನೋಡೋಣ. ಇದು ತುಂಬ ಕಾಯಿ ಆಗಿರೋದಕ್ಕೋಸ್ಕರ, ಅಂದರೆ ಪಕ್ವ ಆಗಿದೆ, ಒಂದಷ್ಟು ದಿನ ಇಟ್ಟರೆ ಹಣ್ಣಾಗ್ತದೆ.
ಸರ್, ಇನ್ನು 3 ದಿವಸ ಇಟ್ಟರೆ ಹಣ್ಣಾಗುತ್ತೆ ಸರ್.
ನೋಡಿ ಇಲ್ಲೇನು ಕಾಣಿಸ್ತಾ ಇದೆ, ಒಂದು ಬೆಣ್ಣೆಹಣ್ಣಲ್ಲಿ ಬೀಜ ತುಂಬ ಕಡಿಮೆ ಇದೆ, ತಿರುಳು ತುಂಬ ಜಾಸ್ತಿ ಇದೆ. ಆಮೇಲೆ ಹಳದಿ ಬಣ್ಣ ಇರುತ್ತೆ ಈ ಪಕ್ವಾಗಿರೋಂಥ ಕಾಯಲ್ಲಿ. ಈ ನೀವು ಸರಿಯಾಗಿ ಪಕ್ವಾಗಿಲ್ಲ ಅಂದರೆ ಇಲ್ಲೇನು ತೋಟದ ಕಾಣಿಸ್ತಾ ಇದೆ, ಈ ತೊಗಲು ಹಸಿರು ಹಂಗೆ ಇರುತ್ತೆ, ಅದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಕಹಿ ಇರುತ್ತೆ. ಈ ಥರ ಹಳದಿ ಆಗಿದ್ದರೆ ಅದು ತಿನ್ನೋಕ್ಕೆ ಯೋಗ್ಯವಾಗಿರ್ತದೆ. ಇದು 170 ಗ್ರಾಮ್ ಏನಾಯಿತು. ಈಗ ಬೀಜ ನೋಡೋಣ ಎಷ್ಟು ತೂಕ ಇದೆ ಅಂತ. ಬೀಜ ಮುರಿದಿದ್ದೀನಿ ನಾನು ನೋಡಿ, 24 ಗ್ರಾಮ್ ಇದೆ ಅಥವಾ 25 ಗ್ರಾಮು. ಈ ತೊಗಟೆ ಮತ್ತು ಈ ಒಂದು ತಿರುಳು ಸೇರಿಕೊಂಡು ಒಂದು 146 ಗ್ರಾಮು ಇದೆ ಅಂತ. ಇದು ನೀವು ತೆಗೆದು ಕೂಡ ನಿಮಗೆ ಒಂದು 50 ಗ್ರಾಮ್ ಹೋಗ್ಬೋದು ತೊಗಲು. ಇನ್ನು ಮಿಕ್ಕಿದ್ದು ನಿಮಗೆ ಒಂದು 100ರಿಂದ 120 ಗ್ರಾಮು, 130 ಗ್ರಾಮು ನಿಮಗೆ ತಿರುಳು ಸಿಗುತ್ತೆ ಈ ಒಂದು ಬೆಣ್ಣೆಹಣ್ಣು ಕೊಯ್ದಾಗ ಅಥವಾ ತಿಂದಾಗ ನಿಮ್ಗೆ ಸಿಗುತ್ತೆ. ನೀವು ಬೇರೆ ಬೆಣ್ಣೆಹಣ್ಣುಗಳನ್ನು ವೆರೈಟಿಗಳನ್ನು ಪರೀಕ್ಷೆ ಮಾಡ್ಕೋಬೋದು, ಎಷ್ಟು ಪ್ರಮಾಣದಲ್ಲಿ ಇರಬಹುದು ಅಂತ. ಅವ್ರು ಬಂದಾಗ ಅವ್ರ ಮಾತುಗಳನ್ನ ಕೇಳೋಕ್ಕೆ ಚೆಂದ ಆಗಿತ್ತು ನಮಗೆ. ನಾನು ಸುಮಾರು ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು 12 ಗಂಟೆ ಸುಮಾರು ಬಂದ್ವಿ. ಈಗ ಒಂದು 3 ಗಂಟೆ ಏನಾಗ್ತಾಯಿದೆ ಟೈಮು. ಅವ್ರ ಮಾತು ಕೇಳ್ತಾ ನಾವು ಇಲ್ಲೇ ಊಟ ಮಾಡಿದ್ವಿ, ಅವರೊಟ್ಟಿಗೆ ಊಟ ಮಾಡಿದ್ವಿ, ಅಷ್ಟು ಚೆನ್ನಾಗಿತ್ತು.
ಆಗಿದೆ ಸರ್, 2:30.
ದಯವಿಟ್ಟು ಇಂಥ ರೈತರನ್ನ ಪ್ರೋತ್ಸಾಹ ಮಾಡಬೇಕಂತ ನಾವು ಕೂಡ ಈ ಒಂದು ಅಷ್ಟು ಹಣ್ಣನ್ನು, ಈ ಒಂದು ಕಾಯಿನ ಒಳ್ಳೆ ಮೌಲ್ಯ ಕೊಟ್ಟು ತೆಗೆದುಕೊಂಡು ಬಂದಂಥ ಒಂದು ಬೆಣ್ಣೆ ಹಣ್ಣು.
ಸುಮಾರು ಇವತ್ತಿಗೆ ಒಂದು ವಾರ ಆಗ್ತಾ ಬರ್ತದೆ. ಯಾಕಂದರೆ ಶನಿವಾರ ತಂದು ನಾವು, ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಒಂದು ವಾರ ಆಗಿದೆ. ನೋಡಿ, ಇದು ಇನ್ನೂ ಹಣ್ಣಾಗಿಲ್ಲ. ಈ ಥರ ಹಣ್ಣುಗಳು ಇಲ್ಲೇನು ಕಪ್ಪಾಗಿದೆ, ಒಂದು ಬೆಣ್ಣೆಹಣ್ಣು ಚರ್ಮ, ಏನು ಬೆಣ್ಣೆಹಣ್ಣಿನ ಮೇಲೆ ತಗುಲಿದೆಯಲ್ಲ, ಅದು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಇದು ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂದರೆ ಮಾತ್ರಕ್ಕೆ ಸಂಪೂರ್ಣ ಹಣ್ಣು ಕಪ್ಪು ಬಣ್ಣ ಆಗಿದ್ದರೆ ಸ್ವಲ್ಪ ಅದು ಹಣ್ಣಾಗಿದೆ ಅಂತ. ನೋಡಿ, ನಾನು ಈಗ ಈ ಹಣ್ಣನ್ನು ಆಗಲೇ ಬಿಡಿಸೋದಕ್ಕೆ ತೊಗೊಂಡಿದ್ದೆ. ಇದನ್ನು ನಾವು ಕೊಯ್ಯೋದೇ ಬೇಕಾಗಿಲ್ಲ. ಈ ಒಂದು ಏನಿದೆ ಈ ತೊಗಲು, ಈ ತೊಗಟೆ ಅಂತೀವಿ ಹಣ್ಣಿಂದು, ಅದನ್ನು ನಾವು ಈ ಥರ ಕೈಯಿಂದಲೇ ತೆಗಿಬೋದು. ಈ ಜಮ್ ಹಾಸ್ತ ಏನಂದರೆ ವಿಶೇಷತೆ, ಸಣ್ಣ ಹಣ್ಣಿಂದ ಇಟ್ಕೊಂಡು ಸ್ವಲ್ಪ ಮೀಡಿಯಮ್ ಗಾತ್ರದ ಹಣ್ಣುಗಳ ತನಕ ನಾವು ನೋಡ್ಬೋದು. ಆ ಬೀಜಗಳು ತುಂಬ ಸಣ್ಣ ಇರ್ತದೆ, ಅದನ್ನು ನೋಡೋಣ ಈಗ ನಿಮಗೆ ತೋರಿಸ್ಬೋದು ನಾನು.
ನಾನು ಬೀಜವನ್ನು ಈ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಬೀಜದಿಂದ ಮತ್ತೆ ನಾವು ಗಿಡಗಳನ್ನು ಪಡೆಯೋಣ ಅಂತ ಅನ್ಕೊತಾ ಇದ್ದೀವಿ. ಅದಕ್ಕೆ.
ಬೀಜದ ಪ್ರಮಾಣ ನೋಡಿ, ಮೂರನೇ ಒಂದು ಭಾಗದಷ್ಟು ಬೀಜ ಇದೆ. ಈ ಕಾಯಲ್ಲಿ ನೋಡೋಣ ಈಗ.
ಚೂಪಿ
ನೋಡಿ, ಇದರಲ್ಲಿ
ನೆಟ್ಟಗೆ ತಿರುಗಕ್ಕಾಗಲ್ಲ.
ಬೀಜ ತುಂಬ ಕಡಿಮೆ ಇದೆ, ತಿರುಳು ತುಂಬ ಜಾಸ್ತಿ ಇದೆ. ನೋಡಿ, ಆ ಕಾಯಿಗೆ ಕಂಪೇರ್ ಮಾಡಿದಾಗ ಬೀಜ ಒಂದೇ ಗಾತ್ರ ಇದೆ, ಸ್ವಲ್ಪ ಜಾಸ್ತಿ ಇರಬೇಕಷ್ಟೇ, ಅಷ್ಟೊಂದು ಹೆಚ್ಚಾಗೇನಿಲ್ಲ. ಕಾಯಿ ದೊಡ್ಡದಾಗಿ ಆದಂಗೆಲ್ಲ ಬೀಜದ ಪ್ರಮಾಣ ಕಡಿಮೆ ಇರ್ತದೆ. ಹಾಗೆ ರೀ ನೋಡಿ, ಬೀಜ ಮತ್ತು ತಿರುಳು ನೀವು ಹೋಲಿಕೆ ಮಾಡಿ ನೋಡಿದ್ರೆ ಇದು ಸಂಪೂರ್ಣ 4 ಭಾಗ ಮಾಡಿದಾಗ ಆ ಒಂದು ಮೂರನೇ ಭಾಗಕ್ಕಿಂತ ಹೆಚ್ಚು ತಿರುಳಿದೆ, ಒಂದನೇ ಭಾಗಕ್ಕಿಂತ ಕಡಿಮೆ ಬೀಜ ನೋಡ್ತೀವಿ ನಾವು. ಈ ಒಂದು ಹಣ್ಣಿನ ತೂಕ ಸುಮಾರು 150ರಿಂದ 200 ಗ್ರಾಮ್ ಅಷ್ಟೇ ಇದೆ. ಕೆಲವೊಂದು ಹಣ್ಣುಗಳು 200 ಗ್ರಾಮ್ ಮೇಲೆ ಹೋಗಿದೆ. ಈ ಸರಿ ಅವ್ರದ್ದು ಮೊದಲನೇ ಫಸಲು, ಅದಕ್ಕೆ ಸ್ವಲ್ಪ ಹಣ್ಣಿನ ಒಂದು ಗಾತ್ರ ಕೂಡ ಕಡಿಮೆ ಇದೆ. ನೋಡ್ಬೋದು ಇದರಲ್ಲಿ ಆ ಒಂದು ತಿರುಳಿನ ಮತ್ತು ಬೀಜದ ಪ್ರಮಾಣ ನೋಡ್ಕೋಬೋದು, ಹೋಲಿಕೆ ಮಾಡ್ಕೋಬೋದು ನೀವು. ಬಾ, ಯಾವ ರೀತಿ ಹೋಲಿಕೆ ಮಾಡ್ತಿದ್ದಾರೆ ನೋಡಿ. ಮೂಗು ಟಾಮ್ ಆ್ಯಂಡ್ ಜೆರಿಯಲ್ಲಿ ಜೆರ್ರಿ ಮೂಗು ಥರ ಇದೆ ಅದು. ಎಷ್ಟಿದೆ ಬೀಜದ ಪ್ರಮಾಣ ತೋರಿಸಿ. ಮೂರನೇ ಒಂದು ಭಾಗನೇ ಇದೆ. ಸರಿ ಸುಮಾರಾಗಿ ಮೂರನೇ ಒಂದು ಭಾಗ ಅನ್ಕೋಬೋದು. ಸ್ವಲ್ಪ ಬೀಜದ ಗಾತ್ರ ಜಾಸ್ತಿ ಅನಿಸುತ್ತೆ. ಯಾವ ರೀತಿ ಇದೆ? ಬಾಲ್ ಥರ ಇದೆಯಾ? ಆ ಕಡೆ ಹಾಕ್ಬಿಡಿ. ತೆಗಿಬಿಡಿ, ಎಲ್ಲ ತೆಗಿಬಿಡಿ. ಆಗ ಅದನ್ನು ತೆಗಿ ನೋಡೋಣ, ಎಷ್ಟು ಗಾತ್ರ ಇದೆ ನೋಡೋಣ ಬೀಜ.
ಎಷ್ಟಿದೆ? ತುಂಬ ಸಣ್ಣ ಇದೆ ನೋಡಿ. ಈ ಒಂದು ಹಣ್ಣಲ್ಲಿ ಬೀಜ ತುಂಬ ಕಡಿಮೆ. ಹಾಳಾಗಿದೆಯಾ ಬೀಜ? ಇಲ್ಲ ಇಲ್ಲ ಇಲ್ಲಿ ನೀವು ಕೊಯ್ಬೇಕಾದ್ರೆ ಹಾಂ ಅಲ್ಲಿ ನೋಡೋಣ. ತಿಳು ತಿಳು ತಗೊಳ್ಳಿ, ತಿಳು ತೊಗೊಳ್ಳಿ, ತಿಳು ಮತ್ತು ಬೀಜ ಇಟ್ಕೊಳ್ಳಿ. ಆ ಬೀಜ ಏನೋ ಹಾಳಾಗಿದೆಯಾ? ಚೆನ್ನಾಗಿದೆಯಲ್ಲ? ಹ್ಞೂ ತೋರಿಸಿ ತಿರುಳು ಮತ್ತು ಬೀಜ. ಮೂರನೇ ಒಂದು ಭಾಗ ಇದೆ ಬೀಜ ಎಲ್ಲದು. ಅವಕಾಡೋ ಅಂತ ಅದಕ್ಕೇನ ಕರೀತಾರಾ? ಈ ರೀತಿ ಇರೋದಕ್ಕೇನ ಕರೆಯೋದು? ತೋರಿಸಿ ತೋರಿಸಿ, ಕಾಡ ಇಟ್ಕೊಳ್ಳಿ ಬೀಜನ. ಹಾಕಿ. ಹೇಗಿದೆ ರುಚಿ? ಸಕ್ಕರೆ ಬೇಕನ್ಸುತ್ತಾ? ಅಲ್ಲ, ಸಕ್ಕರೆ ಬೇಕನ್ಸುತ್ತಾ ಬೇಡ ಅನ್ಸುತ್ತಾ? ತಿನ್ಬೋದಾ? ಅಲ್ಲ, ಇನ್ನೊಂದು ಸತಿ ತೊಗೊಳ್ಳಿ ನೋಡಿ, ತಿನ್ನಿ ನೋಡಿ. ಹೇಗೆ ಸಕ್ಕರೆ ಹಾಕೊಂಡು ತಿನ್ಬೇಕಾ ನೀವು? ಸ್ವಲ್ಪ ಸಕ್ಕರೆ ಬಯಸ್ತಾರೆ ಇವರು. ನಾವು ಈ ಒಂದು ಬೆಣ್ಣೆಹಣ್ಣಿನ ಜ್ಯೂಸ್ ಮಾಡಿ ಕುಡಿಲಿಕ್ಕೆ ಅಂತ ಈ ಹಣ್ಣನ್ನು ಕೊಯ್ದಿದ್ದೀವಿ ನಾವು ಈಗ. ಇಲ್ಲಿ ನಾವು ಏನು ಈ ಒಂದು ಹ್ಯಾಸ್ ವೆರೈಟಿ ಬಟರ್ ಫ್ರೂಟನ್ನು ನೋಡ್ತಾ ಇದ್ದೀವಿ. ಕಿತ್ತು ತಂದದ್ದು ಇದೇ ನವೆಂಬರ್ 9ನೇ ತಾರೀಕು. ನಾವು ಇದನ್ನು ಇಷ್ಟು ದಿನ ಇಟ್ಟು ಯಾವುದೆಲ್ಲ ಹಣ್ಣಾಗ್ತಾಯಿತ್ತೋ ಅದನ್ನು ತಿಂತಾಯಿದ್ವಿ. ಜ್ಯೂಸ್ ಮಾಡಿಕೊಂಡು ಕುಡಿಯೋದಿರ್ಬೋದು ಅಥವಾ ಅದನ್ನು ಹಾಗೆ ತಿನ್ನೋದಿರ್ಬೋದು ಮಾಡ್ತಾಯಿದ್ವಿ. ಇನ್ನೂ ಒಂದಷ್ಟು ಈ ಬೆಣ್ಣೆಹಣ್ಣು ಉಳ್ಕೊಂಡಿದ್ದಾವೆ. ಇವತ್ತು 23ನೇ ತಾರೀಕು ನವೆಂಬರ್. ಇವತ್ತು ದಿನ ಈ ಒಂದು ಬೆಣ್ಣೆಹಣ್ಣು ಯಾವ ಹಂತದಲ್ಲಿದೆ ಅಂತ ನೀವು ನೋಡ್ಬೋದು. ತೂಕ ಚೆಕ್ ಮಾಡೋಣ. ಬೆಣ್ಣೆಹಣ್ಣು ಇಡ್ತೀನಿ ಇಲ್ಲಿ, ನೋಡ್ಬೋದು ನೀವು. ಇದು ಸುಮಾರು 174 ಗ್ರಾಮ್ ತೂಗ್ತಾ ಇದೆ. ನಾವು ಅವರೇ ಚೆಕ್ ಮಾಡ್ಬೋದು ನಾವು ಎಷ್ಟಿರ್ಬೋದು ಅಂತ. 97 ಗ್ರಾಮ್ ಇದೆ, 142 ಗ್ರಾಮ್ ಇದೆ, ಇದು 107 ಗ್ರಾಮ್ ಇದೆ, 124 ಗ್ರಾಮು. ನಾವೇನು ಹಣ್ಣಲ್ಲಿ ಅವ್ರ ತೋಟದಲ್ಲಿ ತೂಕ ಹಾಕಿದ್ವಿ. ಕೆಲವೊಂದು ಹಣ್ಣುಗಳನ್ನು ನಾವು ತೂಕ ಹಾಕಿದಾಗಲ್ಲಿ ಸುಮಾರು ಒಂದು 90ರಿಂದ ಒಂದು 175 ಗ್ರಾಮು ಈ ಥರ ಎಲ್ಲ ತೂಗ್ತಾಯಿತ್ತು. ಇವತ್ತು ಕೂಡ ಕೆಲವೊಂದು ಹಣ್ಣುಗಳು ನಾವೇನು ತಂದಿದ್ವಿ ಅವು ಪಕ್ವಾಗಿ ಈ ತಿನ್ನಲಿಕ್ಕೆ ಸಿದ್ಧ ಆಗಿದ್ದಾವೆ ಅಂಥವನ್ನು ತೂಕ ಹಾಕ್ತಾಯಿದ್ದೀನಿ. ರ್ಯಾಂಡಮ್ ಆಗಿ ತೊಗೊಂಡು ನಾನು ತೂಕ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು ಎಲ್ಲನೂ ಕೂಡ 100 ಗ್ರಾಮ್ ಮೇಲೇ ಸರಾಸರಿ ಬರ್ತಾಯಿದೆ. ಒಂದು 110 ಗ್ರಾಮ್ ಅಂತ ನಾವು ಅನ್ಕೋಬೋದು. ಸುಮಾರು ಒಂದು 175 ಗ್ರಾಮ್ ತೂಗ್ತಾ ಇರುವಂಥ ಒಂದು ಬೆಣ್ಣೆಹಣ್ಣನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ಬೆಣ್ಣೆಹಣ್ಣು ನಿಮಗೆ ನೋಡಿದ ತಕ್ಷಣವೇ ಅನಿಸುತ್ತೆ ಸ್ವಲ್ಪ ಅದು ನಾವು ಆವತ್ತು ಕೊಯ್ಲು ಮಾಡ್ತಂದಾಗ ಅದು ಹಸಿರು ಬಣ್ಣ ಆಯಿತು. ಎಲ್ಲೋ ಒಂದು ಸ್ವಲ್ಪ ಆ ಒಂದು ಭುಜಗಳ ಮೇಲೆ ಅದು ಕಪ್ಪಾಗಿ ಮಾರ್ಪಟ್ಟಿತ್ತು. ಅದನ್ನು ಕೊಯ್ಲು ಮಾಡಬೇಕಾದ್ರೆ ಅದೇ ಸಂಕೇತ, ಸೂಚನೆ. ಆ ಒಂದು ಹಣ್ಣನ್ನು ನಾವು ಸುಮಾರು ಒಂದು 13 ದಿನ ಅಥವಾ 14 ದಿನ ಅಂದ್ಕೊಳ್ಳಿ, 14 ದಿನ ಒಂದು 15 ದಿನನೇ ಅನ್ಕೋಬೋದು ನಾವು. ಅಷ್ಟು ದಿನ ಇಟ್ಟು ಕೂಡ ತಿನ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಿ. ಈಗ ಈ ಒಂದು ಹ್ಯಾಸ್ ಬೆಣ್ಣೆಹಣ್ಣು ತಳಿ ಏನಿದೆ ಅದರ ನಾವು ಅದನ್ನು ಪರೀಕ್ಷೆ ಮಾಡ್ತಾಯಿದ್ದೀವಿ. ಯಾಕಂದರೆ ಈ ಒಂದು ತಳಿ ವಿದೇಶಿ ತಳಿ ಆದ್ದರಿಂದ ಇಲ್ಲಿ ಅದನ್ನು ರೈತರು ಬೆಳೀಲಿಕ್ಕೆ ನರ್ಸರಿಗಳಿಂದ ಕೊಂಡು ತಂದು ಸಸ್ಯಗಳನ್ನು ಬೆಳೀತಾ ಇದ್ದಾರೆ. ನೋಡೋಣ, ಅದನ್ನು ನಾನು ಕೊಯ್ತೀನಿ. ನಮ್ಮ ಈ ಒಂದು ವಾಹಿನಿಯ ಉದ್ದೇಶ ಏನಂತಂದರೆ ರೈತರಿಗೂ ಅನುಕೂಲ ಆಗಬೇಕು ಮತ್ತು ಅದನ್ನು ತಿನ್ನೋ ಗ್ರಾಹಕರು ಕೂಡ ಅದ್ರ ಬಗ್ಗೆ ಪರಿಚಯ ಆಗಬೇಕು ಅನ್ನೋದು. ಕೆಲವೊಂದು ಏನಾದರೂ ನಮಗೆ ವಿಶೇಷ ಅನಿಸ್ತು ಅಥವಾ ರೈತರು ಅದನ್ನು ಬೆಳೀತಾ ಇದ್ದಾರೆ ಅಂದರೆ ನಾವು ಅದನ್ನು ಪರೀಕ್ಷೆ ಮಾಡೋಕ್ಕೆ ಸದಾ ಸಿದ್ಧರಾಗಿರ್ತೀವಿ. ನೋಡಿ, ನೋಡ್ಬೋದು, ನೀವೇ ನೋಡ್ತಾ ಇದ್ದೀರಾ ಈ ಒಂದು ಬೆಣ್ಣೆಹಣ್ಣು ಮೂರನೇ ಒಂದು ಭಾಗ ಬೀಜ ಇರುತ್ತೆ. ಅದಕ್ಕಿಂತನೂ ಮೂರನೇ ಒಂದು ಭಾಗಕ್ಕಿಂತನೂ ಕಡಿಮೆ ಅದು ಏನಂತೀವಿ ಬೀಜ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ತೊಗಟೆ ಮತ್ತು ಏನು ಆ ಒಂದು ಹಣ್ಣಿನ ಮೇಲಿನ ಒಂದು ತೊಗಟೆ ಇರ್ಬೋದು, ತಿರುಳು ಆಕ್ರಮಿಸುತ್ತೆ. ಆ ತೊಗಟೆ ಕೂಡ ಕಡಿಮೆ ಪ್ರಮಾಣದಲ್ಲಿರುತ್ತೆ. ನೀವು ನೋಡ್ಬೋದು ಈ ಒಂದು ಏನಿದೆ ತಿರುಳು ಹಸಿರು ಮಿಶ್ರಿತ ಹಳದಿನೇ ಅಂತ ಅನ್ಬೋದು. ಅದು ತೊಗಟೆ ಹತ್ರ ಹಸಿರು ಮಿಶ್ರಿತ ಹಳದಿ ಇದ್ದು ಹೋಗ್ತಾ ಹೋಗ್ತಾ ಬೀಜದ ಹತ್ರ ಅದು ಹಳದಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಸಂಪೂರ್ಣ ಏನಂತೀವಿ ಈ ತಿಳಿಯಾದ ಹಳದಿ ಅನ್ಬೋದು ನಾವು, ಆ ರೀತಿ ಇರುತ್ತೆ. ಇದು ನಾವು ಹಣ್ಣು ನೋಡಿದ ತಕ್ಷಣ ಗಮನಿಸೋದು. ಇದು ಬೀಜ ನೋಡಿ ನಿಮಗೆ ಆಗಲೂ ತೋರಿಸಿದ್ದೀವಿ. ಏನೆಲ್ಲ ಬೆಣ್ಣೆಹಣ್ಣು ತಂದಿದ್ದೀವಿ ಅದನ್ನೆಲ್ಲ ನಾವು ನೆಟ್ಟು ಗಿಡಗಳನ್ನಾಗಿ ಮಾಡ್ತಾಯಿದ್ದೀವಿ. ನಮ್ಮ ಹಲವಾರು ಅಂದರೆ ವಿಡಿಯೋಗಳಲ್ಲಿ ಅಥವಾ ಲೈವಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಕೆಲವೊಂದು ಸಸ್ಯಗಳನ್ನು ನಾವು ಯಾರಾದರೂ ಕೇಳಿದ್ರೆ ಒಂದೆರಡು ಗಿಡ, ಒಂದು ಅಥವಾ ಎರಡು ಗಿಡ ಕೊಡೋಕ್ಕೆ ಸಿದ್ಧ. ಜಾಸ್ತಿ ಗಿಡಗಳನ್ನು ನಾವು ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಅದು ತುಂಬ ಸಮಯ ಬೇಕು ಮತ್ತು ಹೆಚ್ಚು ಬೀಜ ಬೇಕು. ಆದ್ದರಿಂದ ಇನ್ನು ನಾವು ತಿರುಳಿಗೆ ಬಂದಾಗ ನೋಡಿ, ಇದನ್ನು ತೊಗಟೆನ ಬಿಡಿಸ್ಕೋಬೋದು ನಾವು. ನೋಡಿ, ನಾನು ಕೊಯ್ದಿದ್ದೆ ಯಾಕೆಂದರೆ ಅದನ್ನ ನಿಮಗೆ ತೋರ್ಸೋಕ್ಕೆ ಅಂತ. ಆದರೆ ಹಾಗೇ ಆ ಒಂದು ಹಣ್ಣನ್ನು ಈ ಒಂದು ಏನು ತೊಗಟೆ ಇದೆ ಅದನ್ನು ಬಿಡಿಸಿ ನಾವು ತಿರುಳನ್ನು ನಾವು ಉಪಯೋಗಕ್ಕೆ ಬಳಸ್ಕೋಬೋದು. ಅದನ್ನು ನೇರವಾಗಿ ತಿನ್ಬೋದು. ಯಾರ ಎಲ್ಲರಿಗೆ ಸಕ್ಕರೆ ಬೇಡ, ನಾವು ಹಾಗೆ ತಿಂತೀವಿ ಅಂದರೆ ಅದನ್ನು ಹಾಗೆ ತಿನ್ಬೋದು. ಇಲ್ಲ ಅಂತಂದರೆ ಅದನ್ನು ನಾವು ಸಕ್ಕರೆ ಹಾಕಿ ಅದನ್ನು ಜ್ಯೂಸ್ ಮಾಡಿ ಅಥವಾ ರಸವನ್ನು ಕೂಡ ಕುಡಿಬೋದು. ನಾವು ನಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಹಾಲನ್ನು ಕೆಲವರು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತಾರೆ, ಅದು ಅಭ್ಯಾಸದಲ್ಲಿದೆ. ಈ ಹಣ್ಣಿಗೆ ಏನಾದರೂ ಸ್ವಲ್ಪ ಹೊಡೆತ ಬಿದ್ದಿದ್ರೆ ಅದು ಗಟ್ಟಿಯಾಗಿಬಿಟ್ಟಿರುತ್ತೆ. ಸ್ವಲ್ಪ ನೋಡಿ, ಈ ರೀತಿ ಅದನ್ನು ತೆಗೆದುಬಿಟ್ಟು ಪಕ್ಕಕ್ಕೆ ಹಾಕಿ ನಾವು ತಿನ್ಬೋದು, ಏನು ತೊಂದರೆ ಇಲ್ಲ. ನಾನು ಈ ಒಂದು ಪ್ರಯೋಗದಲ್ಲಿ ಇದನ್ನು ಜ್ಯೂಸ್ ಮಾಡಿ ಎಷ್ಟು ಜನಕ್ಕೆ ಹಂಚ್ಬೋದು ಒಂದು ಹಣ್ಣನ್ನು ಅನ್ನೋದನ್ನು ಕೂಡ ನೋಡೋಣ. ಸುಲಭವಾಗಿ ಬಿಡಿಸ್ಕೋಬೋದು. ಅದು ಕೊಯ್ದಾಗ ಏನಾಗ್ತದಂದರೆ ಸ್ಕೂಪಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಬೆಣ್ಣೆ ಹಣ್ಣು ನಷ್ಟ ಆಗೋ ಸಂಭವ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಥರ ತೊಗಟೆ ತೆಗೆದುಬಿಟ್ರೆ ನಮಗೆ ತಿರುಳನ್ನು ಅತ್ಯಂತ ಕಡಿಮೆ ವ್ಯಯ ಮಾಡಿ, ಅಂದರೆ ಅದನ್ನು ವೇಸ್ಟ್ ಮಾಡಿ ಸಂಪೂರ್ಣ ತಿರುಳನ್ನು ನಾವು ಬಳಸ್ಕೋಬೋದು. ಅದು ಇನ್ನು ಸ್ವಲ್ಪ ಪಕ್ವಾದರೆ ಚೆನ್ನಾಗಿರುತ್ತೆ. ಈಗ ಪಕ್ವ ಆಗಿದೆ, ಇನ್ನು ನಾಳೆ ಕೂಡ ತಿನ್ಬೋದು. ಒಂದೆರಡು ದಿನ ಬಿಟ್ಟು ಕೂಡ ತಡವಾಗಿ ತಿನ್ಬೋದಿತ್ತು, ಏನು ತೊಂದರೆ ಇಲ್ಲ, ಈಗಲೂ ಕೂಡ ಚೆನ್ನಾಗಿದೆ. ನೋಡಿ, ನೀವು ನೋಡ್ಬೋದು ಇಲ್ಲಿ ಬೀಜ ಮತ್ತು ತಿರುಳು, ಅದರ ಒಂದು ಹಣ್ಣಿನ ಮೇಲೆ ಅಂತ ಸಿಪ್ಪೆ ನಾನು ಬೇರ್ಪಡಿಸಿದ್ದೀನಿ. ಜ್ಯೂಸ್ ಮಾಡಿ ಮಿಲ್ಕ್ ಶೇಕ್ ಮಾಡಿ ಎಷ್ಟು ಜನಕ್ಕೆ ಹಂಚ್ಬೋದು ಅಂತ ನಾನು ವಿಷಯ ಹೇಳಕೊಟ್ಟಿದ್ದೀನಿ. ನಾವು ಈ 98 ಗ್ರಾಮ್ ತಿರುಳನ್ನು ಏನು ತೆಗೆದುಕೊಂಡ್ವಿ, ಅದರಿಂದ ನಾನು ಮಿಲ್ಕ್ ಶೇಕ್ ಮಾಡಿದ್ದೀನಿ, ನೋಡ್ಬೋದು. ಇನ್ನೂ ಸ್ವಲ್ಪ ಡೈಲ್ಯೂಟ್ ಮಾಡಿ ಇನ್ನೂ ಒಬ್ಬರಿಗೆ ಹೆಚ್ಚಾಗಿ ನಾವು ಹಂಚ್ಬೋದು. ಆದರೆ ಅಷ್ಟೊಂದು ಮೌಲ್ಯನ ಕಡಿಮೆ ಮಾಡೋದು ಬೇಡ. ಈ ಹಣ್ಣಲ್ಲಿರೋಂಥ ಮೌಲ್ಯವನ್ನು ಸಾಮಾನ್ಯವಾಗಿ ಇಬ್ರಿಗೆ ಹಂಚಿದ್ರೆ ಒಳ್ಳೇದಂತ ನಾನು 2 ಗ್ಲಾಸ್ಗೆ ಇದನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. Happiness is friends who you can rely on. ಕೆಲವರು ಫ್ರೆಶಾಗಿ ಆಗೇ ಕುಡಿತಾರೆ,
ಇನ್ನು ಕೆಲವರು ಅದನ್ನು ಫ್ರಿಜ್ಜಲ್ಲಿ ಕೊಡ್ತಾರೆ, ಅದು ಅವರ ಒಂದು
ಆಯ್ಕೆ.
ಮತ್ತು ಅಭಿರುಚಿ ಕೂಡ.
ಏಲಕ್ಕಿ ಕೂಡ ನಾವು ಹಾಕ್ಕೊಂಡು ಕುಡಿಬೋದು, ಅದು ಅವರ ಒಂದು ಅಭಿರುಚಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಈ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅವರಿಗೆ ಸಕ್ಕರೆನ ಆದಷ್ಟು ಇಲ್ಲದೆ ನೀವು ಹಾಗೆ ತಿನ್ಬೋದು. ಅದು ತುಂಬ ಒಂದು ಅವರ ಸರಿಯಾದ ಆಯ್ಕೆ. ನಾನಂತೂ ಸಾಮಾನ್ಯವಾಗಿ ಈ ರೀತಿ ಬೆಣ್ಣೆಹಣ್ಣು ಜ್ಯೂಸನ್ನು ಕುಡಿಬೇಕಾದ್ರೆ ಕುಡಿದಾದ್ಮೇಲೆ ಇಲ್ಲೇ ಅಂದ್ಕೊಂಡಿರುತ್ತೆ, ಸ್ವಲ್ಪ ನೀರು ಹಾಕಿ ನೀಟಾಗಿ.
ಅದನ್ನು ಸ್ವಲ್ಪ ಕಲೆ ಹಾಕಿದ್ರೆ ಮತ್ತೆ ಅದು ಆ ಒಂದು ಲೋಟದ ಅಂಚಿಗೆ ಏನು ಅಂಟ್ಕೊಂಡಿದೆ ಎಲ್ಲ ಬಂದ್ಬಿಡುತ್ತೆ. ನಾವು ಹಾಗೆ ಕುಡಿಬೋದು. ಅದು ನಾನು ಮಾಡೋಂಥದ್ದು.
ಆಮೇಲೆ ನಾನು ಈ ಒಂದು ಹ್ಯಾಸ್ ಏನಂತೀವಿ, ಈ ಒಂದು ಬೆಣ್ಣೆಹಣ್ಣು ತಳನ್ನು ನಾವು Doddathatthamangala ಶ್ರೀನಿವಾಸ್ ಅವರ ತೋಟದಿಂದ ತಂದು ನಾವು ಅವರಿಂದ ಕೊಂಡ್ಕೊಂಬಂದು, ನೇರವಾಗಿ ರೈತರ ತೋಟದಿಂದ ಕೊಂಡ್ಕೊಂಬಂದು ನಾವು ಅದನ್ನು ಹಣ್ಣನ್ನು ಅಂದರೆ ಯಾವ ಹಂತದಲ್ಲಿ ಹಣ್ಣಾದಂಗೆಲ್ಲ ಅದನ್ನು ನಾವು ತಿನ್ನೋದಿರ್ಬೋದು ಅಥವಾ ಜ್ಯೂಸ್ ಮಾಡೋದಿರ್ಬೋದು ನಾವು ಮಾಡಿದ್ವಿ. ಇನ್ನು ಗ್ರಾಹಕರು ನೀವು ದಯವಿಟ್ಟು ಆ Doddathatthamangala ಏನಿದೆ Devanahalli Taluk, ದೇವನಹಳ್ಳಿ ಹತ್ರ ಬರುತ್ತೆ, ಅವ್ರ ತೋಟಕ್ಕೆ ಹೋಗಿ ನೀವು ಶ್ರೀನಿವಾಸ್ ಅವರನ್ನು ಸಂಪರ್ಕ ಮಾಡಿ ಅವ್ರ ತೋಟದಲ್ಲಿ ಬೆಣ್ಣೆಹಣ್ಣನ್ನು ತೊಗೊಂಬಂದು
ಚಪಾತಿಗೆ ಹಾಕ್ಕೊಂಡು ತಿನ್ಬೋದು. ಚಪಾತಿ, ಬ್ರೆಡ್ಡು ಜಾಮ್ ಮಾಡ್ತಾರಲ್ಲ, ಆ ಥರ ಹಾಕ್ಕೊಂಡು ತಿನ್ಬೋದು.
ಬ್ರೆಡ್ಡು ಹ್ಞೂ ಹ್ಞೂ
ಮತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಸರ್. ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ಹಾಂ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಸರ್ ಇದು.
ಬೆಳೆದಂಥ ಫಸಲಿಗೆ ಬೆಲೆ ಕೊಡಬೇಕು, ಬೆಲೆ ಕೊಡಬೇಕಂತ ನಾವು ಹೇಳ್ತಿರ್ತೀವಿ. ಆದರೆ ಅವರು ಫಸಲನ್ನು ಕೊಂಡ್ಕೊಳ್ಬೇಕಾದ್ರೆ ಚೌಕಾಸಿ ಮಾಡ್ತೀವಿ. ಯಾಕೆ ಚೌಕಾಸಿ ಮಾಡಬೇಕು? ಅವ್ರೇನು ಕೊಡ್ತಾರೋ ಕೇಳ್ತಾರೋ ಆ ಒಂದು ಬೆಲೆನ ಒಂದು ತೀರಾ ಹೆಚ್ಚಿನ ಒಂದು ಇದು ಅಲ್ಲದೆ ಇರೋ ಅವ್ರಿಗೆ ಏನು ಅವ್ರ ಪರಿಶ್ರಮಕ್ಕೆ ಕೊಡಬೇಕು, ಆ ಒಂದು ಬೆಲೆ ಕೊಡಬೇಕು. ಅವ್ರ ನಿಗದಿಪಡಿಸೋಂಥ ಶಕ್ತಿ ಅಥವಾ ಅವರ ಏನಂತೀವಿ ಆ ಒಂದು ಅರ್ಹತೆ ಅವ್ರಿಗಿದೆ. ಅವರು ಬೆಳೆದಂಥ ಮಾಲಿದು. ಆ ಮಾಲನ್ನು ಅವರು ಯಾವ ರೀತಿ ಬೆಲೆ ನಿಗದಿಪಡಿಸ್ತಾರೋ ಆ ಬೆಲೆಗೆ ನಾವು ತೊಗೊಂಡು ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಇದು ಸಾಧ್ಯವಾಗುತ್ತೆ ಅಂತ ನನ್ನ ಒಂದು ಇದು ಏನಂತೀವಿ ನಿಲುವು. ಯಾಕಂದರೆ ನಾವು ಬೇರೆ ಕಡೆ ಹೋದಾಗ ಯಾವುದೋ ಅದರಲ್ಲಿ ಏನೂ ಇರೋಲ್ಲ, ಆ ಒಂದು ಬಣ್ಣಕ್ಕೆ ಅಥವಾ ಅದು ಏನೋ ಒಂದು ರುಚಿ ಕೊಡುತ್ತೆ, ಅದನ್ನು ತಿಂದು ಅಥವಾ ಕುಡಿದು ಎಷ್ಟೋ ಬೆಲೆ ಕೊಡ್ತೀವಿ. ಆದರೆ ಇದರಲ್ಲಿ ಒಂದು ಏನಂತೀವಿ ಹೋಲ್ ಫುಡ್ಡು ಅಥವಾ ಎಲ್ಲ ಪರಿಪೂರ್ಣವಾದ ಆಹಾರ ಒಂದು ಈ ಬೆಣ್ಣೆಹಣ್ಣು. ಅವ್ರು ಹೇಳ್ತಾಯಿದ್ರು BP ಮತ್ತು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು, ಹೃದಯಕ್ಕೂ ತುಂಬ ಒಳ್ಳೆಯದು,
ಇಲ್ಲ, ಹಾರ್ಟಿಗೆ ಜಾಸ್ತಿ ಸರ್, ಹಾರ್ಟು
ಆಟಕ್ಕೆ ಚೆನ್ನಾಗಿದೆ ಜಾಸ್ತಿ.
ಹಾಂ ಹೃದಯಕ್ಕೆ ತುಂಬ ಒಳ್ಳೇದಂತ ಅವ್ರು ತಿಳ್ಕೊಂಡಿದ್ದಾರೆ.
ಜಾಸ್ತಿ ಇದೆ.
ಅಕ್ಕ ಅವರು ಹೇಳ್ತಾ ಇದ್ದಾರೆ, ಅವ್ರು ಬೆಣ್ಣೆಹಣ್ಣಲ್ಲಿ ಈ ಥರ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಅದನ್ನು ತಿಂದು ನಾವು ನಮ್ಮ ಒಂದು ಆರೋಗ್ಯನ ಕಾಪಾಡ್ಕೊಳ್ಳೋಣ. ಈ ವಿಡಿಯೋ ನೋಡ್ತಾ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಇದು ಫಸಲು ಈ ವರ್ಷಕ್ಕೆ ಎಷ್ಟಕ್ಕೆ ನಿಂತೋಗಲ್ಲ, ಇನ್ನೂ ಫಸಲು ಶುರುವಾಗಿದೆ ತೋಟದಲ್ಲಿ. ಈಗ ಒಂದಷ್ಟು ನಿಮಗೆ ಬಂದಾಗ ಒಂದು 2-3 ಕೆಜಿ ಆದರೂ ಸಿಗ್ಬೋದು ನಿಮ್ಮ ತೋಟದಲ್ಲಿ, ಇವ್ರ ತೋಟದಲ್ಲಿ ಬಂದಾಗ. ಯಾಕಂದರೆ ಇನ್ನೂ ಹೂವು ಬಿಡ್ತಾ ಇದೆ. ಇನ್ನು ಒಂದು 2-3 ತಿಂಗಳಲ್ಲಿ ಮತ್ತೆ ತಿರುಗಿ ಅದು ಆ ಕಾಯಿ ಆಗಿರುತ್ತೆ. ಸುಮಾರು ಒಂದು ಡಿಸೆಂಬರ್ ಜನವರಿ ತನಕ ಇವ್ರ ತೋಟದಲ್ಲಿ ನೀವು ಕಾಯಿ ಮಾರಾಟಕ್ಕೆ ಸಿಗುತ್ತೆ. ಮುಂದಿನ ವರ್ಷದಲ್ಲಿ ಇದೇ ಒಂದು ಸೀಸನ್ ಬಂದಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಅವರು ವಾಣಿಜ್ಯಾತ್ಮಕವಾಗಿ ಅದನ್ನು ಮಾರಾಟ ಮಾಡೋದಕ್ಕೆ ಮುಂದಾಗ್ತಾರೆ. ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಬೇರೆ ಗ್ರಾಹಕರಿಗೆ ಆಗಿರ್ಬೋದು, ನಿಮ್ಮ ಬೆಣ್ಣೆಹಣ್ಣು ಕುಡ್ಕೊಳ್ಳೋಕೆ ಬರ್ತಾರಲ್ವ, ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಹಾಂ ಸರ್, ನಮ್ಮ ತೋಟಕ್ಕೆ ಯಾರಾದರೂ ಬಂದರೆ ನಾವು ಒಳ್ಳೆ ಚೆನ್ನಾಗಿದೆ ತಗೊಳ್ಳಿ, ತಿಂದು ನೋಡಿ, ಒಂದು ಸರಿ ತಿಂದು ನೋಡಿ, ಆಮೇಲೆ ಬನ್ನಿ ಅಂತ ಹೇಳ್ತೀವಿ ಸರ್.
ಹ್ಞೂ.